ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಜೋಳದ ರೊಟ್ಟಿ ಮಾಡೋಕ್ಕೆ ಮೊದಲಿಗೆ ನಾನು ಒಂದು 250 ml ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದಿ ಬರಬೇಕು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ನೀರು ಸ್ವಲ್ಪ ಕುದಿ ಬರೋ ಅಷ್ಟೊತ್ತಿಗೆ ಹಿಟ್ಟು ಅಳತೆ ಮಾಡಿ ತೊಗೊಳ್ಳೋಣ. ನಾನು ಒಂದು ಗ್ಲಾಸ್ ನೀರಿಗೆ 1.5 ಗ್ಲಾಸಷ್ಟು ಹಿಟ್ಟು ಹಾಕ್ಕೋತಾ ಇದ್ದೀನಿ. ಬೇಕು ಅಂತಂದರೆ ಆಮೇಲೆ ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೋದು, ತೊಂದರೆ ಇಲ್ಲ. ನಾವು ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಅದೇ ರೀತಿಯೇ ಈ ಥರ ಮಾಡಿಕೊಂಡ್ರೆ, ಈ ಥರ ಹಿಟ್ಟನ್ನು ಈ ರೀತಿ ಬಿಸಿ ನೀರಿಗೆ ಹಾಕ್ಬಿಟ್ಟು ಈ ಥರ ತೊಳಸ್ಕೊಂಡು ಹಿಟ್ಟು ಕಟ್ಕೊಂಡು ಇಟ್ಕೊಂಡ್ರೆ ನಮಗೆ ಅಷ್ಟು ಈಸಿಯಾಗಿ ಒಡೆಯೋಲ್ಲ, ಮತ್ತು ರೊಟ್ಟಿ ಮಾಡುವಾಗ ಬಿರುಕು ಬಿರುಕು ಬಿಟ್ಬಿಡುತ್ತಲ್ಲ, ಆ ಥರ ಅವಾಯ್ಡ್ ಆಗುತ್ತೆ. ಆದ್ದರಿಂದ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಇದು ನಾರ್ತ್ ಕರ್ನಾಟಕ ಸ್ಪೆಷಲ್ ಡಿಶ್ ಆಗಿರೋದ್ರಿಂದ ನಮಗೆ ಅಷ್ಟೊಂದು ಪರ್ಫೆಕ್ಟ್ ಅಂದೇ ಇದ್ರೂ ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗೇ ಮಾಡ್ತೀನಿ. ಈ ಥರ ನಂತರ ಸುಮಾರಾಗಿ ಈ ಥರ ಡಿಶಸ್ನ ಮಾಡೋರಿಗೆ ಕೆಲವು ಟಿಪ್ಸ್ ಜೊತೆ ನಾನು ಜೋಳದ ರೊಟ್ಟಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಈ ಥರ ಸ್ವಲ್ಪ ತಣ್ಣಕ್ಕಾದಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಹಿಟ್ಟನ್ನ ನಾದ್ಕೋಬೇಕು. ಇದು ಜೋಳದ ರೊಟ್ಟಿ ಥರನೇ, ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ನಾವು, ಜೋಳದ ರೊಟ್ಟಿನೂ ಕೂಡ ಅದೇ ಥರನೇ ಮಾಡೋದು. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಇದು ಮಾಡೋಕ್ಕೆ ಬರಲ್ಲ, ಹಾಗೆ ತುಂಬ ತೆಳು ಕಲಿಸ್ಕೊಂಡ್ರೂ ಮಾಡೋಕ್ಕೆ ಬರಲ್ಲ. ಇದು ಈ ಡಿಶ್ಗೆ ನಾರ್ತ್ ಕರ್ನಾಟಕ ಅವರು ಪರ್ಫೆಕ್ಟಾಗಿ ಮಾಡ್ತಾರೆ, ನಮಗೂ ಓಕೆ ಚೆನ್ನಾಗೇ ಬರುತ್ತೆ. ಬಟ್ ನಾವು ರಾಗಿ ಮುದ್ದೆಯಲ್ಲಿ ಫೇಮಸ್ ಅಲ್ವಾ, ನಮಗೆ ಅದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇದು ಈ ರೀತಿ ಮಾಡಿಕೊಂಡ್ರೆ ತುಂಬಾ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಚೆನ್ನಾಗಿ ನಾವು ಎಷ್ಟು ನಾದ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಅದಕ್ಕೋಸ್ಕರ ನಾದ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಚೆನ್ನಾಗಿ ಈ ರೀತಿ ಸ್ವಲ್ಪ ಸಾಫ್ಟಾಗಿ, ಚಪಾತಿ ಹಿಟ್ಟಿನ ಹದಕ್ಕಿಂತ ಒಂದು ಸ್ವಲ್ಪ ಸಾಫ್ಟಾಗಿದ್ರೇ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಕಲಸಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಬದನೆಕಾಯಿ ಗೊಜ್ಜಿಗೆ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಚಕ್ಕೆ ಒಂದೆರಡು ಪೀಸು, ಮತ್ತು ಲವಂಗ ಒಂದು 4, ಶುಂಠಿ 1 ಇಂಚು, ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ನಾನು. ಹಸಿಮೆಣಸಿನ್ಕಾಯಿ ಒಂದು 4ರಿಂದ 5, ಬೆಳ್ಳುಳ್ಳಿ ಒಂದು ಸಣ್ಣ ಗಡ್ಡೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ 2 ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕೋತೀನಿ.
ಇದು ಎಣ್ಣೆಗಾಯಿ ಬದನೆಕಾಯಿಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ. ನಾವು ಎಣ್ಣೆಗಾಯಿ ಬದನೆಕಾಯಿಗೆ ಬೇರೆ ಥರ ಮಸಾಲ ಇಡ್ತೀವಲ್ಲ, ಆ ಥರ ರೆಸಿಪಿ ಬೇಕು ಅಂತಂದರೆ ನಿಮಗೆ ನಮ್ಮ ಚಾನಲಲ್ಲೇ ಇದೆ. ಎಂಡ್ ಕಾರ್ಡಲ್ಲಿ ನಾನು ಅದನ್ನು ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಒಂದು 1/4 ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದನ್ನು ರುಬ್ಕೋಬೇಕು, ಅಷ್ಟೇ ಸಿಂಪಲ್ಲು. ಇವಾಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಈರುಳ್ಳಿನ ಉದ್ದಕ್ಕೆ ಸ್ಲೈಸ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ನಾನಿಲ್ಲಿ ಮೈಸೂರು ಬದನೆಕಾಯಿ ತೊಗೊಂಡಿರೋದು, ಅದನ್ನು ನಾನು ಉದ್ದುದ್ದಕ್ಕೆ ಸ್ಲಿಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಮಾಡೋದ್ರಿಂದ ನಮಗೆ ಎಣ್ಣೆಗಾಯಿ ಬದನೆಕಾಯಿನಲ್ಲಿ ತುಂಬಾ ಎಣ್ಣೆ ಬೇಕಾಗುತ್ತೆ. ಬಟ್ ಇದರಲ್ಲಿ ನಮಗೆ ಅಷ್ಟೊಂದು ಆಯಿಲ್ ಕನ್ಸಂಪ್ಷನ್ ಇರಲ್ಲ. ಕಡಿಮೆ ಎಣ್ಣೆ ಹಾಕ್ಕೊಂಡು ತುಂಬಾ ರುಚಿಕರವಾದಂಥ ಬದನೆಕಾಯಿ ಗೊಜ್ಜನ್ನ ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಕೂಡ. ನೀವು ಒಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಈಗ ಬದನೆಕಾಯಿ ಗೊಜ್ಜು ಅಲ್ಲಿ ಬೇಯ್ತಾ ಇರುತ್ತೆ. ಅದಾಗೋ ಅಷ್ಟೊತ್ತಿಗೆ ನಾವು ಈ ಕಡೆ ರೊಟ್ಟಿ ಮಾಡ್ಕೊಂಬಿಡೋಣ ಅಂತ ನಾನು ರೊಟ್ಟಿಗೆ ಹಿಟ್ಟು ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂತಂದರೆ ಈ ರೀತಿ ಮಾಡ್ಕೋಬಹುದು. ಸ್ವಲ್ಪ ಲಟ್ಟಿಸ್ಕೊಂಡು ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಲಟ್ಟಿಸ್ಕೊಂಡ್ರೆ ಈ ಥರ ಬರುತ್ತೆ. ತಣ್ಣೀರು ಹಾಕಿ ನಾವು ಕಲಿಸ್ಕೊಂಡ್ರೆ ಇಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರವಾಗಿ ನಾನು ಸ್ವಲ್ಪ ಬಿಸಿ ನೀರು ಹಾಕಿ ಈ ರೀತಿ ರೆಡಿ ಮಾಡ್ಕೊಂಡಿರೋದು ಹಿಟ್ಟನ್ನು. ಈ ಥರ ಮಾಡ್ಕೋಬೋದು. ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂತಂದರೆ ಈ ರೀತಿ ಮಾಡ್ಕೋಬೋದು. ರೊಟ್ಟಿ ತಟ್ಟಕ್ಕೆ ಬರೋರಾದರೆ ಆರಾಮಾಗಿ ತಟ್ಕೋಬೋದು. ನಾನು ಆಮೇಲೆ ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಈ ಥರ ನೀರು ಹಾಕಿ ಹಿಟ್ಟನ್ನು ಮೇಲ್ಮೇಲೆ ಹಿಟ್ಟಿಟ್ಟಿರುತ್ತೆ, ಅದನ್ನು ತೆಗಿಬೇಕಾಗತ್ತೆ. ಒಂದು ಬಟ್ಟೆ ಯೂಸ್ ಮಾಡ್ಬೋದು ಅಥವಾ ಒಂದು ಬ್ರಷಲ್ಲಿ ಕೂಡ ಯೂಸ್ ಮಾಡ್ಬೋದು. ತುಂಬ ಸ್ವಲ್ಪ ಬಿಸಿ ತಡಿತೀವಿ ಅಂತ ಅನ್ನೋರು ಈ ಥರ ಕೈಯಲ್ಲೇ ಹಾಕ್ಕೊಂಡು ಮಾಡ್ಕೋಬೋದು. ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ಗೆ ಮಗ್ಚಾಕೋಬೇಕಾಗತ್ತೆ. ಮಗ್ಚಾಕೊಂಡು ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದಿಟ್ಕೊಂಡ್ರೆ ಆಯಿತು. ತುಂಬಾ ಟೇಸ್ಟಿಯಾಗಿರುವಂಥ, ಹೆಲ್ದಿಯಾಗಿರುವಂಥ, ತುಂಬ ಹೆಚ್ಚಿಗೆ ಫೈಬರ್ ಇರುವಂಥ ಜೋಳದ ರೊಟ್ಟಿ ರೆಸಿಪಿ ರೆಡಿ ಆಯಿತು. ಜೋಳ ಕೂಡ ನಮ್ಮ ಒಂದು ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ಇದು ತುಂಬಾ ನ್ಯೂಟ್ರಿಷಿಯಸ್ ಅಂತ ಹೇಳ್ತಾರೆ. ಮತ್ತು ಡಯಟ್ ಮಾಡೋರಿಗೆ ಹಾಗೆ ಡಯಾಬಿಟಿಕ್ ಇರುವಂಥವ್ರಿಗೆ ತುಂಬಾ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಕೈಯಲ್ಲಿ ಕೂಡ ತಟ್ಕೋಬೋದು. ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋರಾದರೆ ತಟ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ನಾನು ಮೊದಲು ತೋರಿಸಿದ್ನಲ್ಲ ಆ ಥರ ಲಟ್ಟಣಿಗೆಯಲ್ಲಿ ಹೊಸ್ತು ಕೂಡ ಮಾಡ್ಕೋಬೋದು. ಈಗ ಗೊಜ್ಜು ರೆಡಿಯಾಗಿದೆ. ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳೋಣ ಬೆಂದಿದೆಯಾ ಬದನೆಕಾಯಿ ಮಸಾಲ ಎಲ್ಲ.
ಪರ್ಫೆಕ್ಟಾಗಿ ಬೆಂದಿದೆ. ಸೊ ಇವಾಗ ಡಿಶ್ ಔಟ್ ಮಾಡ್ಕೊಳ್ಳೋದೇನೆ. ನೋಡಿದ್ರಲ್ಲ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. See you in the next video. Bye bye.